ಓಂ ಸಾಯಿರಾಮ್. ನಮಸ್ಕಾರ ಸ್ನೇಹಿತರೆ, ನಿನ್ನ ಜೀವನದಲ್ಲಿ ಕೆಲವೊಂದನ್ನು ನೀನು ಕಳೆದುಕೊಂಡಿರುವೆ, ಆದರೆ ಅದು ನಿನ್ನಿಂದ ಆದ ತಪ್ಪಿನಿಂದಲ್ಲ, ಬದಲಾಗಿ ನಿನ್ನವರೇ ನಿನಗೆ ಕಾಣದಂತೆ ಮಾಡಿರುವ ಮೋಸದಿಂದ ಎಂದು ನನಗೆ ತಿಳಿದಿದೆ. ಇಲ್ಲಿ ಮೋಸ ಮಾಡಿದವರಿಗಲ್ಲ, ಬದಲಾಗಿ ಮೋಸ ಹೋದವರನ್ನೇ ಅಪರಾಧಿಯಾಗಿ ಕಾಣುವರು. ಕೆಲವು ವಿಶ್ವಾಸವಿಲ್ಲದ ಸಂಬಂಧಗಳು ವಿಷಕ್ಕಿಂತ ಅಪಾಯಕಾರಿ. ಅಂತ ಸಂಬಂಧಗಳಿಂದ ಸ್ವಲ್ಪ ದೂರವೇ ಇದ್ದು ಬಿಡು. ನೀನು ಒಳ್ಳೆಯವನಾಗಿರಬೇಕು ನಿಜ, ಆದರೆ ಮುಗ್ಧನಾಗಬೇಡ, ಏಕೆಂದರೆ ಜನರು ನಿನ್ನನ್ನು ದುರುಪಯೋಗಪಡಿಸಿಕೊಳ್ಳುವರು. ಕೆಲವು ಸಂಬಂಧಗಳಲ್ಲಿ ನೀನು ಕಠೋರವಾಗಿರಲೇಬೇಕು. ಕೆಲವರಿಗೆ ಯೋಗ್ಯವಾದ ವ್ಯಕ್ತಿ ಸಿಕ್ಕಿದ್ದರೂ ಕೂಡ ಅವರಿಗೆ ಅದನ್ನು ಉಳಿಸಿಕೊಳ್ಳಲು ಯೋಗವಾಗಲಿ ಯೋಗ್ಯತೆಯಾಗಲಿ ಇರುವುದಿಲ್ಲ. ಕೆಲವು ಸಂಬಂಧಗಳನ್ನು ಉಳಿಸಿಕೊಳ್ಳಲು ಬದಲಾವಣೆ ಮುಖ್ಯವೆಂದೆನಿಸಿದರೆ ಖಂಡಿತವಾಗಿಯೂ ಬದಲಾಗು. ಆದರೆ ಉಳಿಸಿಕೊಳ್ಳುವ ಭರದಲ್ಲಿ ಪ್ರತಿ ಬಾರಿಯೂ ಬದಲಾವಣೆಯು ನಿನ್ನಿಂದಲೇ ಆರಂಭವಾದರೆ ಆ ಸಂಬಂಧವನ್ನೇ ಬದಲಾಯಿಸಿಬಿಡು. ಯಾವುದನ್ನು ಅತಿಯಾಗಿ ಹಚ್ಚಿಕೊಳ್ಳಬೇಡ. ಶಾಂತವಾಗಿ ಎಲ್ಲವೂ ನನ್ನ ಇಚ್ಛೆ ಎಂದು ತಿಳಿದು ಮುಂದೆ ಸಾಗು. ಸಮಯಕ್ಕಿಂತ ಮುಂಚೆ ನೀನು ಏನನ್ನೂ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಸರಿಯಾದ ಸಮಯಕ್ಕೆ ಸರಿಯಾದ ವ್ಯಕ್ತಿಯನ್ನು ನಿನ್ನ ಬದುಕಿಗೆ ನೀಡುವೆ. ನೀನು ನಂಬಿದವರು ನೆರಳಿನಂತೆ ಸರಿದು ಹೋಗುವ ಈ ಬಣ್ಣದ ಬದುಕಿನಲ್ಲಿ ನಿನ್ನ ಅತಿಯಾದ ಮಮತೆಗಿಂತ ಆತ್ಮಸ್ಥೈರ್ಯ ನಿನಗೆ ಅಂತಿಮ ಸತ್ಯವನ್ನು ನೀಡುವುದು. ನೀನು ನ್ಯಾಯವಾಗಿದ್ದರೆ ಏನನ್ನು ಯಾರಿಗೂ ಸಾಬೀತುಪಡಿಸುವ ಅವಶ್ಯಕತೆ ನಿನಗಿಲ್ಲ. ನೀನು ಒಬ್ಬರಿಗಾಗಿ ಜಗತ್ತನ್ನೇ ಬಿಟ್ಟಾಗ ಅವರು ಜಗತ್ತಿಗಾಗಿ ನಿನ್ನನ್ನೇ ದೂರ ಮಾಡುವರು. ಜೀವನದಲ್ಲಿ ಯಾವುದೂ ಖಚಿತವಲ್ಲ. ಸಮಯವಾಗಲಿ, ಸಂಬಂಧಗಳಾಗಲಿ, ಹಣವೇ ಆಗಲಿ ಎಲ್ಲವೂ ಬದಲಾಗುವುದು. ಆದ್ದರಿಂದ ಚಿಂತಿಸದಿರು. ನಿನ್ನ ಮನಸ್ಸಿನ ಭಾರವು ಯಾರಿಗೂ ಅರ್ಥವಾಗುವುದಿಲ್ಲ. ನಿನ್ನ ಕಣ್ಣೀರು ಯಾರಿಗೂ ತಿಳಿಯುವುದಿಲ್ಲ. ಅದಕ್ಕಾಗಿ ನಿನ್ನ ಬದುಕಿನಲ್ಲಿ ನಾನು ಬರೆದಂತೆ ಎಲ್ಲವೂ ನಡೆಯುವುದು. ದೇಹದ ಕೊಳೆ ತೊಳೆಯಲು ನೀರು ಸಾಕು, ನಿನ್ನ ಮನಸ್ಸಿನ ನೋವು ಕಳೆಯಲು ನನ್ನ ನಾಮವೇ ಬೇಕು. ತಿಳಿಯದೆ ನಡೆಯುವ ತಪ್ಪನ್ನು ಕ್ಷಮಿಸು, ಆದರೆ ಉದ್ದೇಶಪೂರ್ವಕವಾಗಿ ಮಾಡಿದ ಮೋಸವನ್ನಲ್ಲ. ಬದುಕು ಎಂದರೆ ನದಿಯ ಹಾಗೆ ಕೊನೆಯಿಲ್ಲದ ಪಯಣ. ಯಾವುದು ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುವುದಿಲ್ಲ. ಆದರೆ ಅವುಗಳಿಂದ ಕಲಿತ ಪಾಠ ಮತ್ತು ಸಿಹಿಯಾದ ನೆನಪುಗಳು ಮಾತ್ರ ನಿನಗೆ ಉಳಿಯುವುದು. ಮನಸ್ಸು ಮಾಡಿದರೆ ಎಲ್ಲವನ್ನೂ ಸರಿ ಮಾಡಬಹುದಿತ್ತು, ಆದರೆ ಸಂಬಂಧವೇ ಭಾರವಾಗಿ ದೂರವಾಗುವುದೇ ಅನಿವಾರ್ಯ ಎಂದವರ ಪ್ರೀತಿ ನಿನಗೆಂದಿಗೂ ಬೇಡ. ಪ್ರೀತಿಯಲ್ಲಿ ತಪ್ಪಾದರೆ ಸರಿ ಮಾಡಬಹುದು, ಆದರೆ ಪ್ರೀತಿಸಿರುವ ವ್ಯಕ್ತಿಯೇ ತಪ್ಪಾಗಿರುವಾಗ ನೀನೇನು ಮಾಡುವೆ? ನನ್ನ ಸಂಪರ್ಕಕ್ಕೆ ನೀನು ಬಂದ ಮೇಲೆ ನಿನಗೆ ಅರ್ಥವಾಗುವುದು ಯಾರು ನಿನ್ನವರು ಮತ್ತು ಯಾರು ನಿನ್ನವರಂತೆ ನಟಿಸುತ್ತಿರುವರು ನಟಿಸುತ್ತಿರುವರು ಎಂದು. ನಿನಗೆ ತಿಳಿಯದೇ ಇರುವ ಕೆಲವು ಸತ್ಯಗಳು ನನಗೆ ತಿಳಿದಿವೆ. ನೀನು ನಿಶ್ಚಿಂತೆಯಿಂದಿರು. ಅವೆಲ್ಲವನ್ನು ನಿನಗೆ ಅರಿವೇ ಇಲ್ಲದಂತೆ ನಾನು ಸರಿಪಡಿಸುವೆ. ಗೊಂದಲವನ್ನು ಸೃಷ್ಟಿಸುವ ಸಂಬಂಧಗಳಿಗೆ ಬುದ್ಧಿ ಹೇಳುವ ಬದಲು ಸ್ವಲ್ಪ ದೂರವೇ ಸರಿದು ಬಿಡು. ಅನುಭವಕ್ಕಿಂತ ದೊಡ್ಡ ನೀತಿಪಾಠ ಯಾರಿಂದಲೂ ಅರ್ಥ ಮಾಡಿಸಲಾಗದು. ಜೀವನದಲ್ಲಿ ಅರ್ಥ ಮಾಡಿಸುವ ಜನರಿಗಿಂತ ನಿನ್ನನ್ನು ಅರ್ಥ ಮಾಡಿಕೊಂಡಿರುವವರ ಸ್ನೇಹವು ಅತಿ ಸುಂದರ. ಕೆಲವೊಮ್ಮೆ ನಿನ್ನ ದೇಹದಲ್ಲಿ ಇರುವ ನಿನ್ನ ನಿನ್ನ ಸ್ವಂತ ಹಲ್ಲುಗಳೇ ನಾಲಿಗೆಯನ್ನು ಕಚ್ಚುತ್ತವೆ. ಈ ಕಲಿಯುಗದಲ್ಲಿ ಪ್ರತಿಯೊಬ್ಬನು ಹಾಕುವ ಮತ್ತು ಹಾಕಿಸುವ ಕಣ್ಣೀರಿಗೂ ಅದರದೇ ಆದ ಬೆಲೆ ಇದೆ. ನಿನ್ನ ಕೆಟ್ಟ ದಿನಗಳು ಮರೆತು ಅವು ಮುಗಿದು ಹೋದ ಅಧ್ಯಾಯಗಳು ಎಂದು ಮುಂದೆ ಸಾಗು. ದೂರ ಹೋದವರನ್ನು ನೆನೆಸಿಕೊಂಡು ಕೊರಗುವುದನ್ನು ಬಿಟ್ಟು ಬಿಡು. ಜೀವನದಲ್ಲಿ ಕೆಲವರು ದೇಹದಿಂದ ದೂರವಾದರೆ ಇನ್ನು ಕೆಲವರು ಮನಸ್ಸಿನಿಂದ ದೂರವಾಗುತ್ತಾರೆ. ಇಲ್ಲಿ ಯಾರೂ ಶಾಶ್ವತವಲ್ಲ. ನಿನ್ನ ಹಿಂದೆ ನಿನ್ನ ಬಗ್ಗೆ ಮಾತನಾಡುವವರ ಚಿಂತೆಯನ್ನು ಬಿಟ್ಟು ಬಿಡು. ಅದಕ್ಕೆ ಅವರು ನಿನ್ನ ಹಿಂದೆ ಇರುವುದು. ನಿನ್ನನ್ನು ಮುಂದೆ ಸಾಗಿಸಲು ನಾನಿರುವೆ. ಇನ್ನೊಬ್ಬರಿಗಾಗಿ ನಿನ್ನ ನಗುವನ್ನು ಕೊಲ್ಲಬೇಡ.
ನಿನ್ನ ಇಚ್ಛೆಯಂತೆಯೇ ಬದುಕು. ನಿನಗಾಗಿ ಕೆಲವು ಸಮಯವನ್ನು ಮೀಸಲಿಡು. ನಿನ್ನ ಆರೋಗ್ಯದ ಕಡೆ ಗಮನವಿರಲಿ. ನಿನಗಾಗಿ ಯಾರೂ ಇಲ್ಲ, ಆದರೆ ನಿನ್ನ ಆತ್ಮದಲ್ಲಿ ನಾನಿದ್ದೇನೆ. ಆ ಆತ್ಮವನ್ನು ನೋಯಿಸಬೇಡ. ಒಮ್ಮೆ ನಿನ್ನನ್ನು ನೀನು ಪ್ರೀತಿಸು, ಗೌರವಿಸು. ಆಗ ಇನ್ನೊಬ್ಬರಿಂದ ಏನನ್ನೂ ನಿರೀಕ್ಷಿಸುವ ಅಗತ್ಯವಿಲ್ಲ. ಇನ್ನೊಬ್ಬರಿಂದ ಸಿಗುವುದು ಏನೇ ಆಗಿದ್ದರೂ ಅದು ಕೇವಲ ತಾತ್ಕಾಲಿಕ. ನಿನ್ನಿಂದ ನೀನು ಪಡೆಯುವುದು ಶಾಶ್ವತ. ಮೌನವಾಗಿ ಕನ್ನಡಿಯ ಮುಂದೆ ನಿಂತು ನಿನ್ನ ಆತ್ಮವನ್ನು ಕೇಳು, ಹೇಗಿರುವೆ ಎಂದು. ಆ ಆತ್ಮವು ಎಷ್ಟು ನೊಂದಿದೆ. ಅದಕ್ಕಾಗಿ ನೀನು ಎಂದಿಗೂ ಸಮಯ ನೀಡಲಿಲ್ಲ, ಪ್ರೀತಿ ತೋರಲಿಲ್ಲ, ಮೌನದಿಂದ ಮಾತನಾಡಲಿಲ್ಲ. ಇನ್ನೊಬ್ಬರನ್ನು ಮೆಚ್ಚಿಸಲು ಆ ಆತ್ಮವನ್ನೇ ದಂಡಿಸಿರುವೆ. ಇನ್ನು ಮುಂದೆ ಹಾಗಾಗಬಾರದು. ಏಕೆಂದರೆ ಆ ಆತ್ಮವು ನೊಂದರೆ ಈ ನಿನ್ನ ಸಾಯಿ ಅಪ್ಪನೇ ನೊಂದಂತೆ. ನೆನಪಿರಲಿ.